We have ignition.
Hi friends, ಹೇಗಿದ್ದೀರಾ? ISRO ವಿಜ್ಞಾನಿಗಳು 17 ನಿಮಿಷಗಳವರೆಗೆ ಕೊನೆಯ ಬಟನ್ ಅನ್ನ ಒತ್ತಿ ಹಿಡಿದು ಚಂದ್ರಯಾನ 3ರ ಚರಿತ್ರೆಯನ್ನ ಸೃಷ್ಟಿಸಿದ್ದಾರೆ. ಈ space ಶಿಪ್ ನಲ್ಲಿ ಎಂತಹ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಉಪಯೋಗಿಸಿದ್ದಾರೆ ಅಂದ್ರೆ ಇದನ್ನ ನೋಡಿ NASA, China and European space ಏಜೆನ್ಸಿಗಳು ಕೂಡ ಆಶ್ಚರ್ಯಕ್ಕೆ ಗುರಿ ಆಗ್ತಾ ಇವೆ. ಸೊ ಫ್ರೆಂಡ್ಸ್, ನಮ್ಮ ಚಂದ್ರಯಾನ 3 ಗಂಟೆಗೆ 3,40,000 ಕಿಲೋಮೀಟರ್ ವೇಗದಿಂದ ಚಂದ್ರನನ್ನ ಜಯಿಸುವ ಪ್ರಯಾಣದಲ್ಲಿ ಮುಂದೆ ಹೋಗ್ತಾ ಇದೆ. ನಮ್ಮ ISRO ಶಾಸ್ತ್ರಜ್ಞರ ಪೂರ್ತಿ ಗಮನ ಈ ಅಂತರಿಕ್ಷ ನೌಕೆಯ ಮೇಲೆಯೇ ಇವೆ. ಸೊ ಈ ರೀತಿ ಇದ್ದಾಗ ಭಾರತದ ಅಂತರಿಕ್ಷ ಪರಿಶೋಧನೆ ಸಂಸ್ಥೆ ISRO ಮತ್ತೊಮ್ಮೆ ಚಂದ್ರಯಾನ 3ರ ಕ್ರಯೋಜನಿಕ್ ಇಂಜಿನ್ ಅನ್ನ ಕಂಟಿನ್ಯೂಸ್ ಆಗಿ 17 ನಿಮಿಷಗಳವರೆಗೆ ಪ್ರಯೋಗಿಸಿದೆ ಎಂದು ಒಂದು ಅತಿದೊಡ್ಡ ವಾರ್ತೆಯನ್ನ ಪ್ರಕಟಿಸಿದೆ. ಇದರಿಂದ ISRO ಶಾಸ್ತ್ರಜ್ಞರು ಚಂದ್ರಯಾನ 3ರ ಕೊನೆಯ ದಿಕ್ಕನ್ನ ಬದಲಿಸುವುದರಲ್ಲಿ ಜಯವನ್ನು ಕೂಡ ಗಳಿಸಿದ್ದಾರೆ. ಈಗ ಇವರೆಲ್ಲರೂ ಕೂಡ ಆಗಸ್ಟ್ 5ಕ್ಕಾಗಿ ಕಾಯ್ತಾ ಇದ್ದಾರೆ. ಆಗಸ್ಟ್ 5ರಂದು ISRO ಬೃಂದ ಚಂದ್ರಯಾನ 3ರ ಜೊತೆ ಸೇರಿ ಒಂದು ಅತಿದೊಡ್ಡ ಮಿಷನ್ ಅನ್ನು ಕೂಡ ಪ್ರಾರಂಭಿಸಿ ಚರಿತ್ರೆಯಲ್ಲಿ ಒಂದು ಸ್ಥಾನವನ್ನ ಸೃಷ್ಟಿಸಲಿದೆ. ಹಾಗಾದ್ರೆ ನಿಜಕ್ಕೂ ಈ ಚಂದ್ರಯಾನ 3 ಎಲ್ಲಿಗೆ ಹೋಗುತ್ತೆ? ಆಗಸ್ಟ್ 5ರಂದು ಏನ್ ನಡೆಯುತ್ತೆ? ಫೈನಲ್ ಆಗಿ ನಾಸಾ ಸೈಂಟಿಸ್ಟ್ ಗಳು ಕೂಡ ಆಶ್ಚರ್ಯ ಪಡುವಂತಹ ನಮ್ಮ ಅಂತರಿಕ್ಷ ನೌಕೆಯಲ್ಲಿ ಎಂತಹ ಟೆಕ್ನಾಲಜಿಯನ್ನ ಬಳಸಿದ್ದಾರೆ? ಇಂತಹ ವಿಷಯಗಳನ್ನ ನಾವು ಇವತ್ತು ಈ ವಿಡಿಯೋದಿಂದ ತಿಳಿದುಕೊಳ್ಳಲಿದ್ದೇವೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಚಂದ್ರಯಾನ 3 ಸಕ್ಸಸ್ ಆಗಬೇಕು ಅಂತ ನಿಮ್ಮಲ್ಲಿ ಎಷ್ಟು ಜನ ಕೋರಿಕೊಳ್ತಾ ಇದ್ದೀರಾ? ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟವಾದ್ರೆ ವಿಡಿಯೋಗೂ ಕೂಡ ಒಂದು ಲೈಕ್ ಕೊಡ್ಬಿಡಿ. ಸೊ ಲೇಟ್ ಮಾಡದೆ let's get into the video. Actually ಇದು ನಮ್ಗೆಲ್ರಿಗೂ ಗೊತ್ತಿರುವ ವಿಷಯವೇ. ಅದೇನಂದ್ರೆ ಜುಲೈ 14, 2023ರಂದು ISRO ಸಂಸ್ಥೆಯ LVM3 rocket Chandrayaan 3 ಭೂಮಿಯ ವಾತಾವರಣದಿಂದ ಆಕಾಶಕ್ಕೆ ಕಳಿಸಿ ಭೂಮಿಯ ಕಕ್ಷೆಯಲ್ಲಿ ಬಿಟ್ಟಿದೆ. ಬೆಂಗಳೂರಿನ ಪ್ರಧಾನ ಕಾರ್ಯಾಲಯದಿಂದ ಚಂದ್ರಯಾನ 3ರ ಕಕ್ಷೆಯನ್ನ ಹೆಚ್ಚು ಮಾಡೋಕೆ ಮತ್ತು ಆಪರೇಟ್ ಮಾಡೋಕೆ ISRO ಶಾಸ್ತ್ರಜ್ಞರ ಬೃಂದ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾನೆ ಇದ್ದಾರೆ. ಈ ರೀತಿ ಚಂದ್ರಯಾನ 3ರ ಮೊದಲ ಆರ್ಬಿಟಲ್ ಮ್ಯಾನ್ಯುವಲ್ ಜುಲೈ 17ರಂದು ನಡೆದಿದೆ. ಆ ಸಮಯದಲ್ಲಿ ಈ ಅಂತರಿಕ್ಷ ನೌಕೆಯ ಇಂಜಿನ್ ಅನ್ನ ಆನ್ ಮಾಡಿ 41,762 ಕಿಲೋಮೀಟರ್ ಅಪೋಜಿ ಅಂಡ್ 173 ಕಿಲೋಮೀಟರ್ಗಳ ಪೆರಿಗೆ ದೂರದಲ್ಲಿ ಆರ್ಬಿಟರ್ ತಿರುಗುವ ಹಾಗೆ ಮಾಡಿದ್ದಾರೆ. ಸೊ ಭೂಮಿಯ ಜೊತೆಗೆ ಭೂಮಿಯ ಗುರುತ್ವ ವಲಯದಲ್ಲಿ ಈ ಮಾಡ್ಯೂಲ್ ಕೂಡ ಚಲಿಸಬೇಕಾಗುತ್ತೆ. ಈ ರೀತಿ ಚಲಿಸುವಾಗ ಕೆಲವೊಮ್ಮೆ ಮಾಡ್ಯೂಲ್ ಭೂಮಿಯ ಸಮೀಪಕ್ಕೆ ಬರುತ್ತೆ, ಇನ್ನು ಕೆಲವೊಮ್ಮೆ ಭೂಮಿಯಿಂದ ದೂರ ಹೋಗುತ್ತೆ. ಈ ರೀತಿ ಸಮೀಪಕ್ಕೆ ಬರುವುದನ್ನ ಪೆರಿಜಿ ಎಂದು, ದೂರ ಹೋಗೋದನ್ನ ಅಪೋಜಿ ಎಂದು ಕರೀತಾರೆ. ನಂತರ ISRO ಶಾಸ್ತ್ರಜ್ಞರು ಚಂದ್ರಯಾನ 3 ಇನ್ನೂ 3 ಬಾರಿ ಆ ಕಕ್ಷೆ ಬದಲಾಗುವ ಹಾಗೆ ಮಾಡಿದ್ದಾರೆ. ಈಗ ISRO ಸಂಸ್ಥೆಯ ಚಂದ್ರಯಾನ 3ರ ಮಿಷನ್ ಇನ್ನೊಂದು ಅಗ್ನಿ ಪರೀಕ್ಷೆಯಲ್ಲೂ ಕೂಡ ಜಯವನ್ನ ಗಳಿಸಿದೆ. ಹೌದು ಸ್ನೇಹಿತರೆ, ಜುಲೈ 25ರಂದು ISRO ಶಾಸ್ತ್ರಜ್ಞರು ಚಂದ್ರಯಾನ 3ರ ಇಂಜಿನ್ ಅನ್ನ ಸುಮಾರು 1000 ಸೆಕೆಂಡ್ಗಳವರೆಗೆ ಅಂದ್ರೆ ಸರಿಸುಮಾರು 17 ನಿಮಿಷಗಳವರೆಗೆ ಆನ್ ಮಾಡಿ 5ನೇ ಕಕ್ಷೆಯನ್ನ ಹೆಚ್ಚು ಮಾಡುವ ಪ್ರೊಸೆಸ್ ಅನ್ನು ಕೂಡ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿ 5ನೇ ಕಕ್ಷೆಗೆ ಆ ಅಂತರಿಕ್ಷ ನೌಕೆಯನ್ನ ಕಳಿಸಿದ್ದಾರೆ. ಆ ಸಮಯದಲ್ಲಿ ಇದರ ಪೆರೋಜಿ 12,07,069 ಕಿಲೋಮೀಟರ್ಗಳು ಮತ್ತು ಅಪೋಜಿ 236 ಕಿಲೋಮೀಟರ್ಗಳಿದೆ. ಈ ರೀತಿ ಕೆಲವು ದಿನಗಳ ನಂತರ ISRO ಅದರ ಕೊನೆಯ ರೌಂಡ್ ಅನ್ನ ಲೂನಾರ್ ಟ್ರಾನ್ಸಿಟ್ ಆರ್ಬಿಟರ್ ನಲ್ಲಿ ಚಂದ್ರಯಾನ 3 ಇಡುತ್ತೆ. ನಂತರ ಅದರ ಸುದೀರ್ಘ ಪ್ರಯಾಣದಲ್ಲಿ ಚಂದ್ರನ ಕಡೆ ಹೋಗುತ್ತೆ. ಈ ಪ್ರಕ್ರಿಯೆಯಲ್ಲಿ ISRO ಶಾಸ್ತ್ರಜ್ಞರು ಚಂದ್ರಯಾನ 3ರ ಪ್ರೊಪಲ್ಷನ್ ಮಾಡ್ಯೂಲ್ ಇಂಜಿನ್ ಅನ್ನ ಪೂರ್ತಿ ಸಾಮರ್ಥ್ಯದಿಂದ ಆನ್ ಮಾಡಿ ಚಂದ್ರನ ಕಕ್ಷೆಗೆ ಸೇರಿಕೊಳ್ಳುವ ಹಾಗೆ ಮಾಡ್ತಾರೆ. ಬೆಂಗಳೂರಿನಲ್ಲಿರುವ ISRO telemetry tracking and command network ನಲ್ಲಿ ಕುಳಿತುಕೊಂಡ ನಮ್ಮ ISRO ಶಾಸ್ತ್ರಜ್ಞರು ಆಗಸ್ಟ್ 1ರಂದು ಅರ್ಧರಾತ್ರಿ 12ರಿಂದ 1 ಗಂಟೆ ಮಧ್ಯದಲ್ಲಿ ಚಂದ್ರಯಾನ 3ರ ಇಂಜಿನ್ ಅನ್ನ ಆನ್ ಮಾಡಿ ಈ ಟ್ರಾನ್ಸ್ ಲೂನಾರ್ ಇಂಜೆಕ್ಷನ್ ಡೈರೆಕ್ಷನ್ ಅನ್ನ ಸಕ್ಸಸ್ಫುಲ್ ಆಗಿ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಚಂದ್ರಯಾನ 3 ಭೂಮಿಯ ಸುತ್ತಲೂ ತಿರುಗುವುದನ್ನ ನಿಲ್ಲಿಸಿ ಚಂದ್ರನಿರುವ ದಿಕ್ಕಿಗೆ ಹೋಗ್ತಾ ಇದೆ. ಈ ರೀತಿ ಚಂದ್ರಯಾನ 3 ತುಂಬಾ ವೇಗದಿಂದ ಭೂಮಿಯಿಂದ ಚಂದ್ರನ ಕಡೆ ನೀವಿಲ್ಲಿ ನೋಡ್ತಾ ಇರುವ ವಿಡಿಯೋದಲ್ಲಿರುವ ಹಾಗೆ ಹೋಗುತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಅದರ ಲಾಂಚ್ ವೆಹಿಕಲ್ ಆಗಿರುವ ಮಾರ್ಕ್ 3 ರಾಕೆಟ್ ಮೂಲಕ ಚಂದ್ರಯಾನ 3ನ್ನ ಭೂಮಿಯ ಮೊದಲ ಕಕ್ಷೆಗೆ ಕಳಿಸಿದಾಗ ಅದರ ವೇಗ ಗಂಟೆಗೆ 36,000 ಕಿಲೋಮೀಟರ್ಗಳು ಇತ್ತು. ಅಂದ್ರೆ ಸೆಕೆಂಡಿಗೆ 10.2 ಕಿಲೋಮೀಟರ್ಗಳು. ಈ ವೇಗ ಒಂದು ಬಂದೂಕಿನಿಂದ ಬುಲೆಟ್ ಹೊರಗಡೆ ಬಂದಾಗ ಆ ಬುಲೆಟ್ ಎಷ್ಟು ವೇಗದಿಂದ ಪ್ರಯಾಣಿಸುತ್ತೋ ಅದಕ್ಕೆ 12 ಪಟ್ಟು ಜಾಸ್ತಿ ಇರುತ್ತೆ. ಸೊ ಒಂದು ಬಂದೂಕಿನಿಂದ ಬುಲೆಟ್ ಫೈರ್ ಆದಾಗ ಅದರ ಗರಿಷ್ಠ ವೇಗ ಗಂಟೆಗೆ 3,000 ಕಿಲೋಮೀಟರ್ಗಳವರೆಗೆ ಇರುತ್ತೆ. ಆದ್ರೆ ಚಂದ್ರಯಾನ 3 ಈ ಬುಲೆಟ್ ವೇಗಕ್ಕಿಂತ 12 ಪಟ್ಟು ಜಾಸ್ತಿ ವೇಗದಿಂದ ಭೂಮಿಯ ವಾತಾವರಣವನ್ನ ಬಿಟ್ಟು ಅಂತರಿಕ್ಷೆಗೆ ಸೇರಿ ಪ್ರಯಾಣಿಸುತ್ತಿದೆ. ಆದ್ರೆ ಸ್ವಲ್ಪ ಸಮಯದ ನಂತರ ಇದರ ಇಂಜಿನ್ ಅನ್ನ ಪ್ರಾರಂಭಿಸಿ ಚಂದ್ರಯಾನ್ 3ರ ವೇಗವನ್ನ ಜಾಸ್ತಿ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಭೂಮಿಯ ಕಕ್ಷೆಯಿಂದ ಹೊರಗಡೆ ಹೋಗೋಕೆ ಅಂಡ್ ಒಂದು ಕಕ್ಷೆಯಿಂದ ಇನ್ನೊಂದು ಕಕ್ಷೆಗೆ ಬದಲಾಗೋಕೆ Chandrayaan propulsion module engine on ನಲ್ಲಿದ್ದಾಗ ಮಾತ್ರವೇ ಅದು ಹೆಚ್ಚು ವೇಗವನ್ನ ಪಡೆದು ಮುಂದಿನ ಕಕ್ಷೆಗೆ ಸೇರಿಕೊಳ್ಳುತ್ತೆ. ಬಟ್ ಆ ಮಾಡ್ಯೂಲ್ ಬಹಳಷ್ಟು ದೂರದವರೆಗೆ ಹೋದ ನಂತರ, ಅಂದ್ರೆ ಅಪೋಜಿ ಕಕ್ಷೆಗೆ ಸೇರಿದ ನಂತರ ಅದರ ವೇಗ ನಿಧಾನವಾಗಿ ಕಡಿಮೆ ಆಗುತ್ತೆ. ಆಗ ಆ ಮಾಡ್ಯೂಲ್ ಭೂಮಿಯ ಗುರುತ್ವಾಕರ್ಷಣೆ ಕಾರಣದಿಂದ ಭೂಮಿಯ ಕಕ್ಷೆಗೆ ಹತ್ತಿರ ಬರುತ್ತೆ, ಅಂದ್ರೆ ಪೆರೋಜಿ ಕಕ್ಷೆಗೆ ಬರುತ್ತೆ. ಎಕ್ಸಾಕ್ಟ್ ಆಗಿ ಚಂದ್ರಯಾನ 3ರಲ್ಲೂ ಕೂಡ ಇದೇ ಪ್ರೊಸೆಸ್ ನಡೆದಿದೆ. ಈ ರೀತಿ ಆಗಸ್ಟ್ 1ರಿಂದ ಚಂದ್ರಯಾನ 3 ಟ್ರಾನ್ಸ್ ಲೂನಾರ್ ಇಂಜೆಕ್ಷನ್ ನಂತರ ಚಂದ್ರನ ಕಡೆ ಆಲ್ಮೋಸ್ಟ್ 5ರಿಂದ 6 ದಿನಗಳವರೆಗೆ ಪ್ರಯಾಣಿಸುತ್ತೆ. ನಂತರ ಚಂದ್ರನ ಆರ್ಬಿಟರ್ ಒಳಗಡೆ ಇನ್ಸರ್ಟ್ ಮಾಡುವ ಪ್ರಕ್ರಿಯೆ ಶುರುವಾಗುತ್ತೆ. ISRO ಸಂಸ್ಥೆ ಚಂದ್ರಯಾನ 3ರ ಇಂಜಿನ್ ಅನ್ನು ಆನ್ ಮಾಡಿ ಚಂದ್ರನ ಗುರುತ್ವಾಕರ್ಷಣೆ ಕಕ್ಷೆಗೆ ಪುಷ್ ಮಾಡಲಾಗುತ್ತೆ. ಅಂಡ್ ಚಂದ್ರ ಚಂದ್ರಯಾನ 3ನ್ನ ತನ್ನ ಗುರುತ್ವಾಕರ್ಷಣ ಬಲದಿಂದ ತನ್ನ ಕಕ್ಷೆಗೆ ಎಳೆದುಕೊಂಡಾಗ ಅದು ಭೂಮಿಯ ಕಕ್ಷೆಯಲ್ಲಿ ಯಾವ ರೀತಿ ತಿರುಗ್ತಾ ಇತ್ತೋ ಅದೇ ಶೇಪ್ ನಲ್ಲಿ ಚಂದ್ರನ ಸುತ್ತಲೂ ಕೂಡ ತಿರುಗಲು ಪ್ರಾರಂಭಿಸುತ್ತೆ. ಆದ್ರೆ ಇದೆಲ್ಲವೂ ಕೂಡ ಕರೆಕ್ಟ್ ಆಗಿ ನಡೆಯುವ ಹಾಗೆ ಮಾಡಬೇಕು ಅಂದ್ರೆ ISRO ಶಾಸ್ತ್ರಜ್ಞರಿಗಾಗ್ಲಿ ಅಥವಾ ಯಾರಿಗೇ ಆಗಿರ್ಲಿ ತುಂಬಾ ಕಷ್ಟಕರವಾದ ಕೆಲಸ. ಯಾಕೆಂದ್ರೆ ಚಂದ್ರಯಾನ 3 ಚಂದ್ರನ ಕಕ್ಷೆಗೆ ಪ್ರವೇಶಿಸುವುದರಲ್ಲಿ ಸ್ವಲ್ಪ ಫೇಲ್ ಆದ್ರೂ ಕೂಡ ಅದು ಗಂಟೆಗೆ 40,000 ಕಿಲೋಮೀಟರ್ ವೇಗದಿಂದ ಚಂದ್ರನ ಕಕ್ಷೆಯಲ್ಲಿ ಸುತ್ತುತ್ತಾನೆ ಇರುತ್ತೆ. ನಂತರ ಅದರಲ್ಲಿ ಇಂಧನ ಇರುವಷ್ಟು ದಿನ ಆ ರೀತಿ ರೊಟೇಟ್ ಆಗ್ತಾ ಸ್ವಲ್ಪ ದಿನಗಳವರೆಗೆ ಅದು ಅಂತರಿಕ್ಷೆಯಲ್ಲೇ ಶಾಶ್ವತವಾಗಿ ಉಳಿದು ಬಿಡುತ್ತೆ. ಆದ್ರಿಂದ ಚಂದ್ರಯಾನ 3ನ್ನ ಸರಿಯಾದ ಜಾಗದಲ್ಲಿ ಚಂದ್ರನ ಮೇಲೆ ಲ್ಯಾಂಡ್ ಮಾಡಬೇಕು ಎಂದು ISRO ಸಂಸ್ಥೆ ಕೋರಿಕೊಳ್ತಾ ಇದೆ. ಈ ರೀತಿ ಕೊನೆಗೆ ಆಗಸ್ಟ್ 23ರಂದು ಸರಿಸುಮಾರು 30 ಕಿಲೋಮೀಟರ್ ಎತ್ತರದಲ್ಲಿ ಚಂದ್ರನ ಮೇಲ್ಮೈ ಮೇಲೆ ಲ್ಯಾಂಡ್ ಆಗಲು ಪ್ರಯತ್ನಿಸಿ ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಲ್ಯಾಂಡ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ಲ್ಯಾಂಡಿಂಗ್ ನ ಕೊನೆಯ ಹಂತದಲ್ಲಿ ಚಂದ್ರಯಾನ 3ರ ಲ್ಯಾಂಡರ್ ನ ವೇಗ ಸೆಕೆಂಡ್ಗೆ 6,000 ಕಿಲೋಮೀಟರ್ ಗಳಿಂದ 7.2 ಕಿಲೋಮೀಟರ್ ಗಳಿಗೆ ಕಡಿಮೆ ಆಗುತ್ತೆ. ಇದೇ ಕಾರಣದಿಂದ ಚಂದ್ರಯಾನ 3 ಚಂದ್ರನ ಮೇಲೆ ಸಾಫ್ಟ್ ಲ್ಯಾಂಡಿಂಗ್ ಆಗುತ್ತೆ. ಆದ್ರೆ ಈಗ European Space Agency, China ಮತ್ತು ನಾಸಾ ನಮ್ಮ ಚಂದ್ರಯಾನ 3ರ ವಿಕ್ರಮ್ ಲ್ಯಾಂಡರ್ ಮತ್ತು ಪ್ರಗ್ಯಾನ್ ರೋವರ್ ನಲ್ಲಿ ಯೂಸ್ ಮಾಡಿದ ಎಐ ಅನ್ನು ನೋಡಿ ತುಂಬಾ ಆಶ್ಚರ್ಯಕ್ಕೆ ಒಳಗಾಗಿವೆ. ಸೊ ಇದ್ರ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಈ ವಿಕ್ರಮ್ ಲ್ಯಾಂಡರ್ ಮತ್ತು ಪ್ರಗ್ಯಾನ್ ರೋವರ್ ನಲ್ಲಿ ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಬಳಸಿದ್ದಾರೆ. ಅಂಡ್ ಇದು ಈಗಾಗಲೇ ಬೋಧಿಸಿದ ವಿಷಯಗಳನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ರೋಬೋಟ್ಸ್ ಸ್ವಂತವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಹಾಗೆ ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ತಯಾರಿಸಲಾಗಿದೆ. ಅಂಡ್ ಚಂದ್ರಯಾನ 3ರ ಪ್ರಗ್ಯಾನ್ ರೋವರ್ ಮತ್ತು ವಿಕ್ರಮ್ ಲ್ಯಾಂಡರ್ ಕೂಡ ಇದೇ ಟೆಕ್ನಾಲಜಿಯನ್ನು ಹೊಂದಿವೆ. ಸೊ ಈ ಟೆಕ್ನಾಲಜಿ ಕಾರಣದಿಂದ ಆಗಸ್ಟ್ 23ರಂದು ಚಂದ್ರನ ಮೇಲ್ಮೈ ಮೇಲೆ ಚಂದ್ರಯಾನ 3 ಇಳಿದ ನಂತರ ಒಂದು ಅದ್ಭುತ ನಡೆಯಲಿದೆ. ಚಂದ್ರನ ಮೇಲ್ಮೈ ಮೇಲೆ ಇಳಿದ ನಂತರ ಚಂದ್ರಯಾನ 3ರ ಲ್ಯಾಂಡರ್ ನಿಂದ ರೋವರ್ ಹೊರಗಡೆ ಬಂದು ಚಂದ್ರನ ಡಾರ್ಕ್ ಏರಿಯಾದಲ್ಲಿ ರಿಸರ್ಚ್ ಮಾಡಲು ಪ್ರಾರಂಭಿಸುತ್ತೆ. ಈ ಚಂದ್ರನ ಮೇಲೆ ಅನೇಕ ಕಿಲೋಮೀಟರ್ಗಳಷ್ಟು ಅಗಲವಿರುವ ದೊಡ್ಡ ದೊಡ್ಡ ಕುಣಿಗಳು, ಕಲ್ಲುಗಳಿವೆ. ಚಂದ್ರನಿಂದ ನಮಗೆ ಅವಶ್ಯಕತೆ ಇರುವ ಎಷ್ಟೋ ಸಮಾಚಾರವನ್ನ ಸ್ವತಃ ಈ ರೋವರ್ ಶೇಖರಿಸಿ ನಮಗೆ ಕಳಿಸುತ್ತೆ. ಅಂಡ್ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಕಲ್ಲುಗಳು ಇರೋದ್ರಿಂದ ರೋವರ್ ಕೆಟ್ಟು ಹೋಗುವ ಸಾಧ್ಯತೆ ಕೂಡ ಇರುತ್ತೆ. ಅದಕ್ಕಾಗಿಯೇ ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿಯನ್ನು ಕೂಡ ISRO ಸೆಟ್ ಮಾಡಿದೆ. ಇದೇ ಕಾರಣದಿಂದ ಈ ರೋವರ್ ಚಂದ್ರನ ಮೇಲೆ ಕಲ್ಲುಗಳಿದ್ರೂ ಕೂಡ ತುಂಬಾ ಈಸಿಯಾಗಿ ಪ್ರಯಾಣಿಸಬಲ್ಲದು. ಈ ರೋವರ್ ನಲ್ಲಿ ಎಂತಹ ಅಡ್ವಾನ್ಸ್ಡ್ ಸಾಫ್ಟ್ವೇರ್ ಅನ್ನ ಇನ್ಸ್ಟಾಲ್ ಮಾಡಿದ್ದಾರೆ ಅಂದ್ರೆ ಚಂದ್ರನ ಮೇಲೆ ಎಲ್ಲಿ ಕಲ್ಲುಗಳಿವೆ, ದೊಡ್ಡ ದೊಡ್ಡ ಕ್ರೇಟರ್ಸ್ ಗಳು ಎಲ್ಲಿವೆ ಎಂಬುದನ್ನ ಇದು ಮೊದಲೇ ಕಂಡು ಹಿಡಿಯುತ್ತೆ. ಒಂದು ವೇಳೆ ಈ ರೋವರ್ ಪ್ರಯಾಣಿಸುವ ದಾರಿಯ ಮಧ್ಯದಲ್ಲಿ ಅಥವಾ ದಾರಿಗೆ ಅಡ್ಡಲಾಗಿ ಯಾವುದಾದ್ರೂ ದೊಡ್ಡ ದೊಡ್ಡ ಕ್ರೇಟರ್ಸ್ ಗಳು ಇದ್ರೆ ಅದು ತಕ್ಷಣವೇ ಅದರ ಡೈರೆಕ್ಷನ್ ಅನ್ನ ಬದಲಾಯಿಸಿಕೊಂಡು ಬೇರೆ ಕಡೆ ತಿರುಗಿ ಹೋಗುತ್ತೆ. ಈ ರೀತಿ ಚಂದ್ರಯಾನ 3ರ ಲ್ಯಾಂಡರ್ ಮತ್ತು ರೋವರ್ ಬಹಳಷ್ಟು ಡೇಟಾವನ್ನ ಸಂಗ್ರಹಿಸಿ ISRO ಗ್ರೌಂಡ್ ಟೀಮ್ಗೆ ಸೆಂಡ್ ಮಾಡುತ್ತೆ. ಸೊ ಈ ಪ್ರಕ್ರಿಯೆ ಎಲ್ಲವೂ ಕೂಡ ಯಾವುದೇ ರೀತಿಯ ಅಡೆತಡೆಗಳು ಇಲ್ಲದೆ ಸಕ್ಸಸ್ಫುಲ್ ಆಗಿ ನಡೆಯಬೇಕೆಂದು ನಾವೆಲ್ಲರೂ ಕೋರಿಕೊಳ್ಳೋಣ. ಸೊ ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಚಂದ್ರಯಾನ 3ಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ಅಪ್ಡೇಟ್ಸ್ ಗಳನ್ನ ನೀವು ಪಡಿಬೇಕು ಅನ್ಕೊಂಡ್ರೆ ನಮ್ಮ ಚಾನಲ್ ಅನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.